ಆತ್ಮೀಯ ವಿದ್ಯಾರ್ಥಿಗಳೇ, Focus students ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವೇನು ಮಾಡಿದ್ವಿ?
ರಾಶಿ ಒಳಗ ನಲವತ್ತೊಂದನೇ ಪೇಜ್ನಲ್ಲಿರುವಂತಹ ಅಭ್ಯಾಸದ ಎಕ್ಸ್ಪ್ಲನೇಷನ್ ನೋಡಿದ್ದೀವ್ರಿ, ವಿವರಣೆ ನೋಡಿದ್ದೀವಿ. ಇಂದಿನ ಅವಧಿಯಲ್ಲಿ ನಲವತ್ತೆರಡನೇ ಪೇಜ್ನಲ್ಲಿರುವಂತಹ ಮುನ್ ಲೆಕ್ಕಾಚಾರಗಳನ್ನ ಮಾಡೋಣ. ಮುಂದಿನ ಜೋಡಿ ಭಿನ್ನ ರಾಶಿಗಳಿಗೆ ಒಂದೇ ಭಿನ್ನಾಂಶ ಭಾಗವನ್ನು ಹೊಂದಿರುವ ಸಮಭಿನ್ನ ರಾಶಿಗಳನ್ನ ಕಂಡುಹಿಡಿರಿ ಅಂದಾರ. ಅಂದ್ರೆ ಏನ್ರಿ, ಭಿನ್ನಾಂಶ ಒಂದೇ ಆಗಿರ್ಬೇಕಂತ. ಭಿನ್ನಾಂಶ ಅಂದ್ರೆ ಏನ್ರಿ, ಛೇದ ಅಂತ ಬರ್ತೈತಿ. ಭಿನ್ನಾಂಶ ಅಂದ್ರ ಛೇದ ಅಂತ ಬರ್ತೈತಿ. ಅಂದ್ರೆ ಛೇದ ನಮಗ್ ಒಂದ ಮಾಡ್ಕೊಂಡ ಸಮಭಿನ್ನ ರಾಶಿಗಳನ್ನ ಕಂಡುಹಿಡೀರಿ ಅಂದಾರ. ಇದನ್ನ ಎರಡು ರೀತಿಯಲ್ಲಿ ಕಂಡುಹಿಡಿಬಹುದ್ರಿ ನಾವು. ಛೇದಗಳನ್ನ ಸಮ ಮಾಡಬೇಕಂದ್ರ ಒಂದ ಏನ್ ಮಾಡಬಹುದ್ರಿ, ಛೇದಗಳ ಗುಣಲಬ್ಧ ಮಾಡಬಹುದು. ಇಲ್ಲಾಗಿತ್ತಂದ್ರ ಏನ್ ಮಾಡಬಹುದು, ಲಸ ತೆಗೆಯುವುದರ ಮೂಲಕ ನಾವು ಇದನ್ನ ಕಂಡುಹಿಡಿಯಬಹುದು. ಹ್ಮ್ ಎರಡು ಮಾಡೋಣ್ರಿ, ಒಂದ ಅಂತ ಅಲ್ಲ, ಎರಡು ಮಾಡೋಣ. ಇಲ್ಲಿ ನೋಡ್ರಿ, ಇಲ್ಲಿ ಡೈರೆಕ್ಟ್ ಅಂದ್ರ ಸಣ್ಣ ಇದ್ದು ಅಂತ ತಿಳ್ಕೊರಿ. ಸಣ್ಣ ಸಂಖ್ಯೆಗಳಿದ್ದು ಇಲ್ಲಿ ಡೈರೆಕ್ಟ್ ಏನ್ ಮಾಡ್ರಿ, ಗುಣಲಬ್ಧ ಮಾಡ್ಕೋರಿ. ಸ್ವಲ್ಪ ದೊಡ್ಡ ಸಂಖ್ಯೆ ಇದ್ದು ಅಂದ್ರ ಲಸ ತೆಗೆದ್ ಬಹಳ ಚಲೋ ಆಕೈತಿ. ಹ್ಮ್ ಇಲ್ಲಿ ನೋಡ್ರಿ, ಇಲ್ಲಿ ಏನ್ ಮಾಡೋಣ್ರಿ, ಛೇದಗಳ ಗುಣಲಬ್ಧ ಮಾಡೋಣ. ಛೇದಗಳ ಗುಣಲಬ್ಧ, ಛೇದದ ಗುಣಲಬ್ಧ, ಛೇದದ ಗುಣಲಬ್ಧ ಎಷ್ಟು ಬರ್ತೈತಿ, ಎರಡು ಇಂಟು ಐದು, ಐದೆರಡ್ಲಿ ಹತ್ತು ಬತ್ರಿ. ಈಗ ನಾ ಏನ್ ಮಾಡ್ಬೇಕಂದ್ರ ರೀ, ನನಗ seven divided by two into dash is equal to ಇಲ್ಲಿ ಹತ್ತು ಬರ್ಬೇಕು. ಅಂದ್ರ ನಾ ಏನ್ ಮಾಡ್ಕೋಬೇಕ್ರಿ, ಈ ರೀತಿಯಾಗಿ ಬರ್ಕೋಬೇಕು. ಈ ರೀತಿ ಯಾಕೆ ಬರ್ಕೊಂಡಿವಿ ಅಂದ್ರ ರೀ, ನನಗೆ ಛೇದ ಹತ್ತು ಬರುವಂಗ ಮಾಡಬೇಕಾಗೈತಿ, ಅದರ ಸಂಬಂಧ ಇದ್ ಮಾಡ್ಕೊಂಡಿವಿ. ಇನ್ನ ಎರಡಕ್ಕೆ ಎಷ್ಟರಲ್ಲಿ ಗುಣಾಕಾರ ಮಾಡ್ರೆ ಹತ್ತು ಬರ್ತೈತ್ರಿ, ಐದರಲ್ಲಿ ಗುಣಾಕಾರ ಮಾಡ್ರೆ ಹತ್ತು ಬರ್ತೈತಿ. ಹ್ಮ್ ಇನ್ನ ಅಂಶ ಒಳಗ ಛೇದ ಒಳಗ ಐದು ತಗೊಂಡಿವಂದ್ರ ಆ ಅಂಶ ಒಳಗ ಏನ್ ತಗೋಬೇಕ್ರಿ ನಾವು, ಐದು ತಗೋಬೇಕು. ಹ್ಮ್ ಇಲ್ಲಿ ಎರಡು ಸಮ ತಗೋಬೇಕು. ಹ್ಮ್ ಇನ್ನ ಏಳು ಐದ್ಲೆ ಮೂವತ್ತೈದು ಬರ್ತೈತಿ. ಹ್ಮ್ ಹಂಗಾದ್ರ ನೋಡ್ರಿ ಈ ರೀತಿಯಾಗಿ ಬಂತ. ಮುಂದೆ ಇನ್ನೊಂದ್ ಏನೈತ್ರಿ, three divided by five into dash divided by ten ಬರ್ಬೇಕು. ನಾನು ಟೆನ್ ಬರುವಂಗ ಮಾಡ್ಕೋಬೇಕ್ರಿ. ಹಾ ಐದು ಎಷ್ಟಲೇ ಹತ್ತು ರೀ, ಐದು ಎರಡ್ಲೆ ಹತ್ತು ಅಂದ್ರ ಅಂದ್ರೆ ಛೇದ ಒಳಗೆ ಎಷ್ಟು ತಗೊಂಡಿರ್ತೀವಲ್ಲ ಅಂಶ ಒಳಗು ಅಷ್ಟ ತಗೋಬೇಕು. ಹ್ಮ್ ಈ ರೀತಿಯಾಗಿ ಬತ್ರಿ, ಮೂರ್ ಎರಡ್ಲೆ ಆರ್ ಅಂತ ಬಂತು. ಹ್ಮ್ ಹಂಗಾದ್ರ ಒಂದ್ ಏನ್ ಬತ್ರಿ, ಮೂವತ್ತೈದು ಡಿವೈಡೆಡ್ ಬೈ ಹತ್ತು ರೀ, ಆರು ಡಿವೈಡೆಡ್ ಬೈ ಹತ್ತು ಬಂತು. ಹಂಗಾದ್ರ ಇಲ್ಲಿ ಏನ್ ಬರಿಬಹುದ್ರ ನಾವು, ಏಳು ಡಿವೈಡೆಡ್ ಬೈ ಟೂ ಮತ್ತು ಮೂರು ಡಿವೈಡೆಡ್ ಬೈ ಐದರ ಸಮಭಿನ್ನ ರಾಶಿಗಳು, ಸಮ ಭಿನ್ನ ರಾಶಿಗಳು ಯಾವ್ರಿ? ಎಷ್ಟು ಬರ್ತೈತಿ? ಮೂವತ್ತೈದು ಡಿವೈಡೆಡ್ ಬೈ ಹತ್ತು, ಆರು ಡಿವೈಡೆಡ್ ಬೈ ಹತ್ತು. ಇವ ಸಮಭಿನ್ನ ರಾಶಿಗಳು. ಮುಂದೆ ನೋಡ್ರಿ, ಮುಂದಿನ ಪ್ರಶ್ನೆ ಎಂಟು ಡಿವೈಡೆಡ್ ಬೈ ಮೂರು, ಆರು ಡಿವೈಡೆಡ್ ಬೈ ಮೂರು ಅಂತ ಐತಿ. ಹ್ಮ್ ಇಲ್ಲಿ ಏನ್ ಮಾಡ್ರಿ, ಇದೇಗ ನಾವು ಭಾಗ ಇದನ್ನ ಏನ್ ಮಾಡಿದ್ದೀವ್ರಿ, ಛೇದಗಳ ಗುಣಲಬ್ಧ ಮಾಡಿದ್ದೀವಿ. ಇಲ್ಲಿ ಏನ್ ಮಾಡ್ನು, ಲಸ ತೆಗಿನು. ಹ್ಮ್ ಆರು ಮತ್ತು ಮೂರರ ಲಸ ತೆಗಿಬೇಕು. ಎಷ್ಟು ಬರ್ತೈತಿ ನೋಡ್ರಿ, ಆ ಮೂರ್ ಎರಡ್ಲೆ ಆರ, ಮೂರ್ ಒಂದ್ಲೆ ಮೂರ, ಎರಡ್ ಒಂದ್ಲೆ ಎರಡ ಅಂದ್ರ ಆರು ಬತ್ತು. ಮೂರು ಇಂಟು ಎರಡು ಮಾಡಿದಾಗ ಆರು ಬರ್ತೈತಿ. ಲಸ ನಿಮಗ ಗೊತ್ತಾಗ್ಲಿಲ್ಲ ಅಂದ್ರ ಏನ್ ಮಾಡ್ರಿ, ಅವಿಭಾಜ್ಯ ಸಮಯ ಒಳಗ ಲಸ ತೆಗ್ದಿದ್ದೈತ್ರಿ, ಅದನ್ನ ನೋಡ್ರಿ. ಹ್ಮ್ ಲಸ ತೆಗಿದಂದ್ರ ಏನ್ ಮಾಡೋದ್ರಿ, ಇಲ್ಲಿ ಛೇದಗಳ ಒಳಗ ಕೊಟ್ಟಿರ್ತಾರಲಕ್ರಿ, ಅವನ್ನ ಇಲ್ಲಿ ಸಪ್ರೇಟ್ ಸಪ್ರೇಟ್ ಆಗಿ ಬರ್ಕೋದ, ಪೂರ್ಣವಾಗಿ ಭಾಗ ಹೋಗೋತಕ ಕಡ್ತಾ ಹೊಡಿದ. ನೋಡ್ರಿ, ಮೂರ್ ಒಳ ಮೂರನ್ ಮಗ್ಯಾಗ ಆರು ಐತಿ ಮತ್ ಮೂರು ಐತ್ರಿ, ಮೂರ್ ಎರಡ್ಲೆ ಆರ, ಮೂರ್ ಒಂದ್ಲೆ ಮೂರ್ ಬಂತ. ಹ್ಮ್ ಮತ್ತ ಇದು ಮೂರ ಪೂರ್ಣವಾಗಿ ಭಾಗ ಹೋತ್. ಬಟ್ ಬಟ್ ಇಲ್ಲಿ ಎರಡು ಐತ್ರಲ್ಲ, ಎರಡು ಭಾಗ ಆಗ್ಬೇಕಂದ್ರ ಎರಡು ಒಂದ್ಲೆ ಎರಡು ಅಂತ ಬರ್ತೈತಿ, ಇಲ್ಲಿ ಒಂದ್ ಬರ್ತೈತಿ. ಇವನ್ ಎರಡು ಗುಣಾಕಾರ ಮಾಡೋದ್ರಿ, ಇವನ್ ಎರಡು ಗುಣಾಕಾರ ಮಾಡಿದ್ವು ಅಂದ್ರ ಆರು ಬರ್ತೈತಿ. ಅಂದ್ರ ಇವ ಮೂರು ಮತ್ತು ಆರರಲ್ಲಿ ಭಾಗವಾಗುವಂತಹ ಸಂಖ್ಯೆಯನ್ನ ಕಂಡುಹಿಡಿಬೇಕಾಗಿತ್ತು ನಾವು ಅಷ್ಟ. ಲಸ ಯಾಕೆ ತೆಗಿತೀವಿ ಅಂದ್ರ ರೀ, ಮೂರು ಮತ್ತು ಆರರಿಂದ ಭಾಗವಾಗುವಂತಹ ಸಂಖ್ಯೆ ಆರು ಐತಿ ಇಲ್ಲಿ. ಹ್ಮ್ ನೋಡ್ರಿ, ಇನ್ ಹೆಂಗ್ ಬರಿತೀವ್ರಿ, ಎಂಟು ಡಿವೈಡೆಡ್ ಬೈ ಮೂರು into dash is equal to ಎಷ್ಟು ಬರ್ಬೇಕ್ರಿ, ಆರು ಬರ್ಬೇಕು. ಇದನ್ನ ಇದ್ದಕ್ಕಿದ್ದಂಗ ಬರ್ಕೊಂಡ್ಬಿಡ್ರಿ, ಯಾಕಂದ್ರ ಐದು ಡಿವೈಡೆಡ್ ಬೈ ಆರು ಐತಿ. ಹಾ ಎರಡು ಅಂದ ಬ್ಯಾಡ ಅಂದ್ರ ಇಲ್ಲಿ is equal to dash ಆರು ಅಂತ ಈ ರೀತಿ ಬರ್ಕೋರಿ. ಹ್ಮ್ ಇನ್ನ ನಾ ಮೂರಕ್ಕೆ ಅಂದ್ರ ಆರು ಬರ್ಬೇಕಂದ್ರ ಮೂರಕ್ಕೆ ಎಷ್ಟರಲ್ಲಿ ಗುಣಾಕಾರ ಮಾಡ್ಬೇಕು, ಎರಡರಲ್ಲಿ ಮಾಡ್ಬೇಕ್ರಿ. ಹಂಗಾರೆ ಛೇದ ಒಳಗೆ ಎರಡು ಇಟ್ಕೊಂಡ್ರ ಅಂಶ ಒಳಗು ಎರಡು ಇಟ್ಕೋಬೇಕು ನಾವು. ಹ್ಮ್ ಇಲ್ಲಿ ಮೂರು ಇಂಟು ಇದನ್ನ ಹೆಂಗ್ ಬರಿಬೋದು ನೋಡ್ರ, ಇಲ್ಲಿ ಏನ್ ಬ ಇಲ್ಲಿ ಏನ್ ಬರ್ತೈತಿ, ಇಲ್ಲಿ ಇದನ್ನ ಈ ರೀತಿಯಾಗಿ ಬರ್ಕೋಬಹುದು ನೋಡ್ರಿ. ಇಲ್ಲಿ ಮೂರು ಇಂಟು ಎರಡು, ಎಂಟು ಇಂಟು ಎರಡು ಈ ರೀತಿಯಾಗಿ ಬರ್ಕೋಬಹುದು. ಇನ್ನು ಮೂರು ಎರಡ್ಲೆ ಆರು ಆಕೈತ್ರಿ, ಇನ್ನು ಎಂಟು ಎರಡ್ಲೆ ಎಂಟು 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 ಎರಡ್ಲೆ ಹದಿನಾರು ಆಕೈತಿ, ಹದಿನಾರು ಆಕೈತಿ. ಇಲ್ಲಿ ಇದೇ ರೀತಿಯಾಗಿ ಬರ್ತೈತಿ. ಇಲ್ಲಿ ನೋಡ್ರಿ, ಆ ಯಾರು ಎಷ್ಟ್ಲೆ ಆರ್ ರೀ, ಆರು ಒಂದ್ಲೆ ಆರ. ಹ್ಮ್ ಇಲ್ಲಿ ಏನಾಕೈತಿ, ಆರು ಇಂಟು ಒಂದ್ ಅಂತ ಬರ್ತೈತಿ. ಇಲ್ಲಿ ಐದು ಇಂಟು ಒಂದ್ ಅಂತ ಬರ್ತೈತಿ. ಇದು ಎಷ್ಟಾಕೈತ್ರಿ, ಐದು ಒಂದ್ಲೆ ಐದ, ಆರು ಒಂದ್ಲೆ ಆರ, ಈ ರೀತಿಯಾಗಿ ಬರ್ತೈತಿ. ನೋಡ್ರಿ ಇಲ್ಲಿ ಛೇದಗಳು ಏನದು ಸೇಮ್ ಅದು ರೀ ನಮಗೆ, ಇಲ್ಲಿ ಆರ್ ಐತಿ, ಇಲ್ಲಿ ಆರ್ ಐತಿ. ಹಂಗಾದ್ರೆ ಎಂಟು ಡಿವೈಡೆಡ್ ಬೈ ತ್ರೀ ಮತ್ತು ಐದು ಡಿವೈಡೆಡ್ ಬೈ ಆರರ ಸಮಭಿನ್ನ ರಾಶಿಗಳು ಸಮ ಭಿನ್ನ ರಾಶಿಗಳು ರಾಶಿಗಳು ಯಾವ್ರಿ, sixteen divided by six six five divided by six ಈ ರೀತಿಯಾಗಿ ಬರಿಬಹುದು. ಮುಂದಿನ ಪ್ರಶ್ನೆ ಇನ್ನು ನಾಲ್ಕು ಮತ್ತು ಐದು ಐತಿ. ಇಲ್ಲಿ ಛೇದಗಳ ಗುಣಲಬ್ಧ ಮಾಡಿಬಿಡ್ರಿ. ಛೇದಗಳ ಗುಣಲಬ್ಧ ಗುಣಲಬ್ಧ ಎಷ್ಟು ಬರ್ತೈತಿ ರೀ? ನಾಲ್ಕು ಐದು ನಾಲ್ಕು ಇಂಟು ಐದು ಮಾಡಿದಾಗ ನಾಲ್ಕು ಐದ್ಲೆ ಇಪ್ಪತ್ತು ಬರ್ತೈತಿ. ಹ್ಞೂ ಇಪ್ಪತ್ತು ಬತ್ತಂದ್ರೆ ಮೂರು ಡಿವೈಡೆಡ್ ಬೈ ನಾಲ್ಕು into dash is equal to ಎಷ್ಟು ಬರ್ಬೇಕ್ರಿ ನನಗೆ? ಇದು ಇಂಟು ಎಷ್ಟು ಬರ್ಬೇಕು ನನಗೆ? ಇಪ್ಪತ್ತು ಬರ್ಬೇಕಾಗೈತಿ. ಇದು is equal to ಇಪ್ಪತ್ತು ಈ ರೀತಿಯಾಗಿ ಬರ್ಬೇಕು ನನಗೆ. ಇನ್ನು three divided by five into dash is equal to dash ಹ್ಞೂ is equal to ನನಗೆ ಎಷ್ಟು ಬರ್ಬೇಕು? ಇಪ್ಪತ್ತು ಬರ್ಬೇಕು. ಇನ್ನು ನೋಡ್ರಿ, ನಾಲ್ಕು ಐತಿ, ನಾಲ್ಕು ಎಷ್ಟ್ಲೇ ರೀ ಇಪ್ಪತ್ತ? ನಾಲ್ಕು ಐದ್ಲೆ ಇಪ್ಪತ್ತು ರೀ. ಅಂಶ ಒಳಗೆ ಬರ್ಕೊಂಡಿವಿ ಅಂದ್ರೆ, ಇಲ್ಲಿ ಛೇದ ಒಳಗೆ ಬರ್ಕೊಂಡಿವಿ ಅಂದ್ರೆ ಅಂಶ ಒಳಗೂ ಸೇಮ್ ಬರ್ಕೋಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಮೂರು ಇಂಟು ಐದು ಆಕೈತಿ, ಇಲ್ಲಿ ನಾಲ್ಕು ಇಂಟು ಐದು ಆಕೈತಿ. ಇಲ್ಲಿ ನಾಲ್ಕು ಐದ್ಲೆ ಇಪ್ಪತ್ತು ರೀ, ಮೂರು ಐದ್ಲೆ ಹದಿನೈದು ಆಕೈತಿ. ಹ್ಞೂ ಇನ್ನಿದ್ ನೋಡ್ರಿ, ನಾಲ್ಕು ಎಷ್ಟ್ಲೆ ಇಪ್ ಐದು ಎಷ್ಟ್ಲೆ ಇಪ್ಪತ್ತು ರೀ? ಐದು ನಾಲ್ಕಲೆ ಇಪ್ಪತ್ತ. ಇಲ್ಲಿ ನಾಲ್ಕು ಬರ್ತೈತಿ. ಇಲ್ಲಿ ಏನು ಬರೀತೀರಿ? ಐದು ಇಂಟು ನಾಲ್ಕು ಅಂತ ಬರೀತೀರಿ. ಇಲ್ಲಿ ಮೂರು ಇಂಟು ನಾಲ್ಕು ಮಾಡಿದಾಗ ನಾಲ್ಕು ಮೂರ್ಲೆ ಹನ್ನೆರಡು ಆಕೈತಿ. ಅಂದ್ರೆ ತ್ರೀ ಡಿವೈಡೆಡ್ ಬೈ ಫೋರ್ ಮತ್ತು ತ್ರೀ ಡಿವೈಡೆಡ್ ಬೈ ಫೈವ್ ರ ಸಮಭಿನ್ನ ರಾಶಿ, ಸಮ ಭಿನ್ನ ರಾಶಿ ಎಷ್ಟು ಬರ್ತೈತ್ರಿ? ಹದಿನೈದು ಡಿವೈಡೆಡ್ ಬೈ ಇಪ್ಪತ್ತು, ಹನ್ನೆರಡು ಡಿವೈಡೆಡ್ ಬೈ ಇಪ್ಪತ್ತು. ಈ ರೀತಿಯಾಗಿ ಎರಡು ಬರ್ತಾವು. ಹ್ಮ್ ಇನ್ನು ಮೂರನೇ ಪ್ರಶ್ನೆ, ಸಿಕ್ಸ್ ಡಿವೈಡೆಡ್ ಬೈ ಸೆವೆನ್ ಮತ್ತು ಎಂಟು ಡಿವೈಡೆಡ್ ಬೈ ಐದು. ಇಲ್ಲಿ ಏನು ಮಾಡ್ರಿ, ಇದನ್ನ ಮಾಡಿಬಿಟ್ಟು ಗುಣಲಬ್ಧ ಮಾಡ್ಬಿಟ್ಟು. ಹ್ಮ್ ಛೇದದ ಗುಣಲಬ್ಧ, ಛೇದಗಳ ಛೇದಗಳ ಗುಣಲಬ್ಧ ಗುಣಲಬ್ಧ ಎಷ್ಟು ಬರ್ತೈತ್ರಿ? ಸೆವೆನ್ ಇಂಟು ಐದು, ಏಳು ಐದ್ಲೆ ಮೂವತ್ತೈದು ಬರ್ತೈತಿ. ಹ್ಮ್ six divided by seven hmm is equal is equal to ಏನು, ಹಾಂ ಸಾರಿ, is equal to ಬರಂಗಿಲ್ಲ. ಇಲ್ಲಿ ಏನು ಮಾಡ್ರಿ, ಇಂಟು ಮಾಡ್ಕೊರಿ. Into dash is equal to dash sorry is equal to is equal to dash ನಮ್ಗೆ ಮೂವತ್ತೈದು ಬರ್ಬೇಕ್ರಿ. ಹ್ಞೂ ಇನ್ನು ಎಂಟು ಡಿವೈಡೆಡ್ ಬೈ ಐದು into dash is equal to dash is equal to ಮೂವತ್ತೈದು. ನಂಗೆ ಈ ರೀತಿಯಾಗಿ ಬರುವಂಗೆ ಮಾಡ್ಕೋಬೇಕು ನಾ. ಹ್ಞೂ ನೋಡ್ರಿ, ಈಗ ಆರಕ್ಕ ಎಷ್ಟು ಅಂದ್ರೆ ನಾವು ಇದನ್ನ ಯಾಕೆ ಮಾಡ್ತೀವಿ, ಛೇದಗಳು ಗುಣಲಬ್ಧ ಯಾಕೆ ಮಾಡ್ತೀವಿ ಅಂದ್ರೆ ರೀ, ಈಗ ಇದು ಮೂವತ್ತೈದು ಐತ್ರಿ. ಈ ಮೂವತ್ತೈದ ಏಳರಲ್ಲೇನು ಭಾಗ ಹೋಕೈತಿ, ಐದರಲ್ಲೇನು ಭಾಗ ಹೋಕೈತಿ. ಅದ್ರ ಸಂಬಂಧ ನಾವು ಕಂಡು ಹಿಡಿದ್ರಿ ಅದನ್ನ. ಹಾಂ ಕಂಡು ಹಿಡಿದ್ರಿ. ಇನ್ನು ನೋಡ್ರಿ, ಏಳು ಎಷ್ಟಲೇ ಮೂವತ್ತೈದ, ಏಳು ಐದ್ಲೆ ಮೂವತ್ತೈದ. ಹಂಗಾರೆ ಇಲ್ಲಿ ಕೆಳಗೆ ಐದು ಬರ್ಕೊಂಡ್ರ ಅಂಶ ಒಳಗು ಐದು ಬರ್ಕೋದ. ಇದೇನಾಕೈತಿ, ಆರು ಇಂಟು ಐದು, ಏಳು ಇಂಟು ಇದು ಐದು ಆಕೈತಿ. ಏಳು ಐದ್ಲೆ ಮೂವತ್ತೈದು ಆತು, ಆರು ಐದ್ಲೆ ಮೂವತ್ತಾತು. ಹ್ಞೂ ಆರು ಐದ್ಲೆ ಮೂವತ್ತು ರೀ.
ಆರು ಐದ್ಲೆ ಮೂವತ್ತು, ಸಾರಿ ಆರು ಐದ್ಲೆ ಮೂವತ್ತು. ಹ್ಮ್ ಇನ್ನು ನೋಡ್ರಿ ಇಲ್ಲಿ ಎಷ್ಟೈತಿ, ಐದು ಎಷ್ಟಲೆ ಮೂವತ್ತೈದ, ಐದು ಏಳೆ ಮೂವತ್ತೈದ, ಇಲ್ಲಿ ಮ್ಯಾಲು ಏಳು ಬರ್ತೈತ್ರಿ. ಎಂಟು ಇಂಟು ಏಳು ಆಕೈತಿ, ಐದು ಇಂಟು ಏಳು ಆಕೈತಿ, ಏಳು ಐದ್ಲೆ ಮೂವತ್ತೈದು ರೀ. ಇನ್ನು ಎಂಟು ಏಳೆ ಐವತ್ತಾರು ಆಕೈತಿ, ಎಂಟು ಏಳೆ ಐವತ್ತಾರು ಆಕೈತಿ. ಹಂಗಾರ ಇಲ್ಲಿ ಏನು ಬರಿತೀರಿ, ಆರು ಡಿವೈಡೆಡ್ ಬೈ ಏಳು ಮತ್ತು ಎಂಟು ಡಿವೈಡೆಡ್ ಬೈ ಐದರ ಸಮಭಿನ್ನ ರಾಶಿ, ಸಮ ಭಿನ್ನ ರಾಶಿ ಎಷ್ಟ್ರಿ, ಮೂವತ್ತು ಡಿವೈಡೆಡ್ ಬೈ ಮೂವತ್ತೈದು, ಐವತ್ತಾರು ಡಿವೈಡೆಡ್ ಬೈ ಮೂವತ್ತೈದು, ಈ ರೀತಿಯಾಗಿ ಬರ್ತೈತಿ. ಇನ್ನು ಮುಂದಿನ ಪ್ರಶ್ನೆ ರೀ, ಒಂಬತ್ತು ಡಿವೈಡೆಡ್ ಬೈ ನಾಲ್ಕು ಮತ್ತು ಐದು ಡಿವೈಡೆಡ್ ಬೈ ಎರಡು, ಇದ್ರದ್ದು ಏನು ಮಾಡ್ಬೇಕ್ರಿ ನೋಡ್ರಿ. ಇದಕ್ಕೆ ಲಸ ಕಂಡು ಹಿಡಿದು ಕೊಡ್ರಿ. ಲಸ ನಾಲ್ಕು ಮತ್ತು ಎರಡರ ಲಸ ನಾಲ್ಕು ಬರ್ತೈತಿ. ಇದ ಎರಡು ಹ್ಮ್ ಎರಡು ಎರಡ್ಲೆ ನಾಲ್ಕು ರೀ, ಎರಡು ಒಂದ್ಲೆ ಎರಡ, ಎರಡು ಒಂದ್ಲೆ ಎರಡ, ಅಂದ್ರೆ ಇದಿದು ಪೂರ ಒಂದ್ ಆಗೋ ತನಕ ಭಾಗ ಹೊಡಿದ್ರಿ. ಹ್ಮ್ ಇದಾತ್ರ ನೋಡ್ರಿ. ಇನ್ನು ಎರಡು ಇಂಟು ಎರಡು ಮಾಡ್ರ ನಾಲ್ಕು ಬರ್ತೈತಿ. ಸರ ಇಲ್ಲಿ ನಾವು ಗುಣಲಬ್ಧ ಮಾಡ್ಕೋಬಹುದ್ರಲ್ಲ, ಗುಣಲಬ್ಧ ಮಾಡ್ಕೋಬಹುದ್ರಿ, ಬಟ್ ಏನಾಕೈತಿ ಇಲ್ಲಿ ಎಂಟು ಆಕೈತಿ. ಎಂಟು ಆತಂದ್ರ ಸುಮ್ಮ ದೊಡ್ಡದಾಕೈತ್ರಲ್ಲ, ಅಟ್ ಮಾಡೋದು ಏನು ಉಪಯೋಗ ಇಲ್ಲ ನೋಡ್ರಿ. ಇದನ್ನ ಹೆಂಗೆ ಬರ್ಕೋಬಹುದು, nine divided by four into dash is equal to dash is equal to ನನಗೆ ಎಷ್ಟು ಬರ್ಬೇಕ್ರಿ, ನಾಲ್ಕು ಬರ್ಬೇಕು. ಇನ್ನೊಂದು ಏನ್ರಿ, ಐದು ಡಿವೈಡೆಡ್ ಬೈ ಎರಡು into dash is equal to dash is equal to ಎಷ್ಟು ಮಾಡ್ಬೇಕು, ನಾ ನಾಲ್ಕು ಮಾಡ್ಬೇಕು ನೋಡ್ರಿ. ಈಗ ಇಲ್ಲಿ ಛೇದ ಒಳಗೆ ನಾಲ್ಕು ಐತಿ. ನಂಗೆ ಛೇದ ಒಳಗೆ ನಾಲ್ಕು ಐತಂದ್ರೆ ನಾಲ್ಕು ಎಷ್ಟಲೇ ನಾಲ್ಕು ರೀ, ನಾಲ್ಕು ಒಂದ್ಲೆ ನಾಲ್ಕು. ಇಲ್ಲಿ ಛೇದ ಒಳಗೆ ಒಂದು ತೊಗೊಂಡೆ ಅಂದ್ರೆ ಇಲ್ಲಿ ಅಂಶ ಒಳಗೂ ಒಂದು ಬರ್ತೈತಿ. ಹ್ಮ್ ಒಂಬತ್ತು ಒಂದ್ಲೆ ಒಂಬತ್ತು ಇಂಟು ಒಂದು ಬತ್ತು. ಇದನ್ನ ಹೆಂಗೆ ಬರಿಬೋದು, ನಾಲ್ಕು ಇಂಟು ಒಂದು ಬತ್ತು. ಒಂಬತ್ತು ಒಂದ್ಲೆ ಒಂಬತ್ತು ರೀ, ನಾಲ್ಕು ಒಂದ್ಲೆ ನಾಲ್ಕು. ಹ್ಮ್ ಇನ್ನು ನೋಡ್ರಿ ಐದು ಡಿವೈಡೆಡ್ ಬೈ ಎರಡು ಐತಿ. ಐದು ಡಿವೈಡೆಡ್ ಬೈ ಎರಡು ಐತಂದ್ರೆ ಎರಡು ಎಷ್ಟಲೇ ನಾಲ್ಕು ರೀ, ಎರಡು ಎರಡ್ಲೆ ನಾಲ್ಕು, ಇಲ್ಲಿ ಮ್ಯಾಲೂ ಎರಡು ಬರ್ತೈತಿ. ಹಂಗಾರೆ ಇದನ್ನ ಹೆಂಗೆ ಬರೀತೀರಿ, ಎರಡು ಇಂಟು ಎರಡು ಅಂತ ಬರೀತೀರಿ. ಇಲ್ಲಿ ಏನು ಬರೀತೀರಿ, ಐದು ಇಂಟು ಎರಡು ಅಂತ ಬರೀತೀರಿ. ಇಲ್ಲಿ ಐದು ಎರಡ್ಲೆ ಹತ್ತು ಬತ್ತು, ಇದು ಎರಡು ಎರಡ್ಲೆ ನಾಲ್ಕು ಬತ್ತು. ಹಂಗಾದ್ರೆ ನಮ್ಗೆ ಛೇದಗಳು ಸಮ ಆದವು ರೀ. ಛೇದಗಳು ಸಮ ಆದವು ಅಂದ್ರೆ ಇವೆರಡು ಸಮಭಿನ್ನ ರಾಶಿಗಳು. ಒಂಬತ್ತು ಡಿವೈಡೆಡ್ ಬೈ ನಾಲ್ಕು ಮತ್ತು ಐದು ಡಿವೈಡೆಡ್ ಬೈ ಎರಡರ ಸಮಭಿನ್ನ ರಾಶಿಗಳು ಯಾವ್ರಿ, ಸಮಭಿನ್ನ ರಾಶಿಗಳು, ಸಮಭಿನ್ನ ರಾಶಿಗಳು ಯಾವ್ರಿ, ನೈನ್ ಡಿವೈಡೆಡ್ ಬೈ ಫೋರ್ ಮತ್ತು ಇನ್ನೊಂದು ಯಾವ್ದ್ರಿ, ಹತ್ತು ಡಿವೈಡೆಡ್ ಬೈ ನಾಲ್ಕು. ಈ ರೀತಿಯಾಗಿ ನೀವು ಕಂಡುಹಿಡಿಬಹುದು. ನೆಕ್ಸ್ಟ್ ರೀ.
ಇನ್ನೇನು ಬರ್ತೈತಿ? ಒನ್ ಡಿವೈಡೆಡ್ ಬೈ ಹತ್ತು ಮತ್ತು ಎಟ್ಟ ಮತ್ತು two divided by nine, two divided by nine. ಇಲ್ಲಿ ಏನು ಮಾಡ್ರಿ? ಡೈರೆಕ್ಟ್ ಛೇದಗಳ ಗುಣಲಬ್ಧ, ಛೇದಗಳ ಛೇದಗಳ ಗುಣಲಬ್ಧ ಗುಣಲಬ್ಧ ಏನು ಬರ್ತೈತಿ? ಹತ್ತು ಡಿವೈಡೆಡ್ ಹತ್ತು ಇಂಟು ಒಂಬತ್ತು ಬರ್ತೈತಿ. ಹತ್ತೊಂಬತ್ತಲೆ ತೊಂಬತ್ತಾತು. ಇನ್ನು ಒನ್ ಡಿವೈಡೆಡ್ ಬೈ ಹತ್ತು into dash is equal to dash is equal to ಎಷ್ಟು ಮಾಡ್ಬೇಕಾಗೈತಿ ನಮ್ಗೆ? ತೊಂಬತ್ತು ಮಾಡ್ಬೇಕಾಗೈತಿ. ಹ್ಞೂ ಇನ್ನು two divided by nine into dash is equal to dash is equal to dash ತೊಂಬತ್ತಾಗಬೇಕಾಗೈತಿ. ಹ್ಞೂ ನೋಡ್ರಿ, ಒನ್ ಡಿವೈಡೆಡ್ ಬೈ ಹತ್ತು ಐತಿ. ಹ್ಞೂ ಇದಕ್ಕೆ ನಾವು ಎಷ್ಟರಲ್ಲೇ ಗುಣಿಸ್ರ ನಮಗೆ ತೊಂಬತ್ತು ಬರ್ತೈತ್ರಿ? ಒಂಬತ್ತರಲ್ಲೇ ಗುಣಿಸ್ರ ತೊಂಬತ್ತು ಬರ್ತೈತಿ. ಹಂಗಾರ ಇಲ್ಲಿ ಒಂಬತ್ತು ಇರಬೇಕು, ಒಂಬತ್ತು ಐತ್ರಿ. ಇನ್ನೇನು ಮಾಡ್ರಿ, ಇಲ್ಲಿ ಏನು ಮಾಡ್ರಿ, ಒಂಬತ್ತು ಒಂದ್ಲೆ ಒಂದು ಇಂಟು ಒಂಬತ್ತು ಬರ್ತೈತಿ, ಇಲ್ಲಿ ಹತ್ತು ಇಂಟು ಒಂಬತ್ತು ಬರ್ತೈತಿ. ಹತ್ತು ಒಂಬತ್ತಲೆ ತೊಂಬತ್ತು ರೀ, ಒಂದ್ ಒಂದು ಒಂಬತ್ತಲೆ ಒಂಬತ್ತ. ಹ್ಞೂ ಇನ್ನು ಇಲ್ಲಿ ಏನು ಬೇಕಾಗೈತಿ ನಂಗೆ? ತೊಂಬತ್ತು ಮಾಡ್ಬೇಕಾಗೈತಿ. ಹತ್ತಲೇ ಬರ್ತೈತಿ, ಇಲ್ಲಿ ಹತ್ತು ಬರ್ತೈತಿ. ಇಲ್ಲಿ ಏನು ಬರ್ತೈತಿ? ಎರಡು ಇಂಟು ಹತ್ತು ಬರ್ತೈತಿ, ಇಲ್ಲಿ ಒಂಬತ್ತು ಇಂಟು ಹತ್ತು ಬರ್ತೈತಿ. ಒಂಬತ್ತು ಹತ್ತಲೆ ತೊಂಬತ್ತಾತ್ರಿ, ಒಂಬತ್ತು ಎರಡ್ಲೆ ಇಪ್ಪತ್ತು, ಎರಡು ಹತ್ತಲೆ ಇಪ್ಪತ್ತಾತು. ಹಂಗಾದ್ರೆ ಒನ್ ಡಿವೈಡೆಡ್ ಬೈ ಹತ್ತು ಮತ್ತು ಎರಡು ಡಿವೈಡೆಡ್ ಬೈ ಒಂಬತ್ತರ ಸಮಭಿನ್ನ ರಾಶಿ, ಸಮ ಭಿನ್ನ ರಾಶಿ ಯಾವ್ದ್ರಿ? Nine divided by nineteen, twenty divided by nineteen. ಈ ರೀತಿಯಾಗಿ ಎರಡು ಬರ್ತಾವೆ. ಮುಂದಿನ ಪ್ರಶ್ನೆ ರೀ. ಮುಂದಿನ ಪ್ರಶ್ನೆ ಏನೈತಿ? ಮೂರು ಮತ್ತು ನಾಲ್ಕು ಐತಿ. ಇದನ್ನು ಛೇದದ ಛೇದಗಳ ಗುಣಲಬ್ಧ ಮಾಡಿಬಿಡೋಣ. ಛೇದಗಳ ಗುಣಲಬ್ಧ ಗುಣಲಬ್ಧ ಇದು ಛೇದಗಳ ಗುಣಲಬ್ಧ ಯಾಕೆ ಮಾಡಾಕತ್ತೀರಿ ಸರ್? ಇದ್ರ ಎಲ್ ಸಿ ಎಂ ತೆಗೆದ್ರೂ ಸೇಮ ಬರ್ತೈತ್ರಿ. ನೋಡ್ರಿ, ಛೇದಗಳ ಗುಣಲಬ್ಧ ಎಟ್ರಿ? ಮೂರು ಇಂಟು ನಾಲ್ಕು, ನಾಲ್ಕು ಮೂರ್ಲೆ ಹನ್ನೆರಡು ಬತ್ತು. ಈಗ ಎಕ್ಸಾಂಪಲ್ ನೋಡ್ರಿ, ತ್ರೀ ಮತ್ತು ನಾಲ್ಕರದ ಲಸ ತೆಗೆದ್ರಿ ಅಂದ್ರೆ ಮೂರು ಒಂದ್ಲೆ ಮೂರು ರೀ, ಇಲ್ಲಿ ನಾಲ್ಕು ಬತ್ತು, ಎರಡು ಎರಡ್ಲೆ ನಾಲ್ಕ, ಹ್ಮ್ ಇಲ್ಲಿ ಒಂದು ಬತ್ರಿ, ಇದ ಎರಡು ಒಂದ್ಲೆ ಎರಡ. ಇದು ನೋಡ್ರಿ, three into two into two ಮಾಡಿದಾಗ ಎಷ್ಟು ಬರ್ತೈತಿ? ಮೂರ್ ಎರಡ್ಲೆ ಆರ, ಆರ್ ಎರಡ್ಲೆ ಹನ್ನೆರಡು, ಹನ್ನೆರಡು ಬತ್ತಿಲ್ರಿ. ಇವೆರಡು ಸೇಮ ಬರ್ತಾವು. ಈ ರೀತಿಯಾಗಿ ಬಂದಿದ್ರೆ ಸೇಮ್ ಬರ್ತಾವು. ನೀವು ಒಂದ ಇದ್ರೊಳಗೆ ತಗೊಂಡ್ರೆ ತಿಳ್ಕೊರಿ, ಒಂದ ಮಗ್ಯಾಗ ಬರುವಂತಾವು ಯಾವ ರೀತಿ ಮುಂದದಾವು ನೋಡ್ರಿ. ಆ ರೀತಿ ಬಂದು ಅಂದ್ರೆ ನೀವೇನ್ ಮಾಡಬಹುದು? ಡೈರೆಕ್ಟ್ ಮಾಡ್ಕೋಬಹುದು. ಹ್ಮ್ ಅವಾಗ ಏನ್ ಮಾಡ್ಬೇಕಾಕತಿ? ಎಲ್ ಸಿ ಎಂ ಲಸಾನ ತೆಗಿಬೇಕಾಕತಿ. ಲಸ ತೆಗೆದಿವಿ ಅಂದ್ರೆ ಅದಕ್ಕೆ ಸಣ್ಣದ ಬರ್ತೈತ್ರಿ. ಹ್ಮ್ ನೋಡ್ರಿ, ಇನ್ನ ಏನಾಕತಿ? ಎಂಟು ಡಿವೈಡೆಡ್ ಬೈ ಮೂರು into dash is equal to dash is equal to ಹನ್ನೆರಡು ಬರ್ಬೇಕ್ರಿ ನಾಲ್ಕು. ಹ್ಮ್ ಇನ್ನೇನಾಕತಿ? ಹನ್ನೊಂದು ಡಿವೈಡೆಡ್ ಬೈ ನಾಲ್ಕು into dash is equal to dash is equal to dash ಹನ್ನೆರಡು. ಹ್ಮ್ ಎಷ್ಟಾತ್ರಿ? ಇನ್ ನೋಡ್ರಿ, ಇನ್ನೇನ್ ಮಾಡ್ಬೇಕು ನಾವು?
ಮೂರ್ ಮೂರು ಎಷ್ಟ್ಲೆ ಹನ್ನೆರಡು ರೀ? ಮೂರ್ ನಾಲ್ಕಲೆ ಹನ್ನೆರಡು, ಅಂಶ ಒಳಗೂ ನಾಲ್ಕು ಬರ್ಕೋಬೇಕು. ಹ್ಮ್ ಇದು ಏನಾಕೈತಿ? ಎಂಟು ಇಂಟು ನಾಲ್ಕು, ಇಲ್ಲಿ ಮೂರು ಇಂಟು ನಾಲ್ಕು ಆಕೈತಿ. ಇದ ಎಷ್ಟಾಕೈತಿ? ಮೂರು ಇಂಟು ನಾಲ್ಕು ಆಕೈತಿ. ಇದ ಮೂರು ಇಂಟು ನಾಲ್ಕು ಆಕೈತಿ. ಹಾ ಎಂಟು ನಾಲ್ಕಲೆ ಮೂವತ್ತೆರಡು ಆತ್ರಿ, ನಾಲ್ಕು ಮೂರ್ಲೆ ಹನ್ನೆರಡು ಆತು. ಈ ರೀತಿಯಾಗಿ ಬರಿಬಹುದು ಇದನ್ನ. ಹ್ಮ್ ಇನ್ ಮುಂದ್ ನೋಡ್ರಿ, ಇನ್ನ ನಾಲ್ಕು ಎಷ್ಟ್ಲೆ ಹನ್ನೆರಡ? ನಾಲ್ಕು ಮೂರ್ಲೆ ಹನ್ನೆರಡು ರೀ. ಇಲ್ಲಿ ಮ್ಯಾಲೂನು ಮೂರು ಬರ್ತೈತಿ. ಹನ್ನೊಂದು ಮೂರ್ಲೆ ಹನ್ನೊಂದು ಇಂಟು ಮೂರು ಬರ್ತೈತಿ. ಇಲ್ಲಿ ನಾಲ್ಕು ಇಂಟು ಮೂರು ಬರ್ತೈತಿ. ಹನ್ನೊಂದು ಮೂರ್ಲೆ ಮೂವತ್ತ್ಮೂರ, ನಾಲ್ಕು ಮೂರ್ಲೆ ಹನ್ನೆರಡು. ಈ ರೀತಿಯಾಗಿ ಬರೀರಿ. ಲಾಸ್ಟ್ ಏನ್ ಬರಿಬೇಕಾಕೈತಿ? ಎಂಟು ಡಿವೈಡೆಡ್ ಬೈ ಮೂರು ಮತ್ತು ಹನ್ನೊಂದು ಡಿವೈಡೆಡ್ ಬೈ ನಾಲ್ಕರ ಸಮಭಿನ್ನ ರಾಶಿ ಸಮ ಭಿನ್ನ ರಾಶಿ ಎಷ್ಟ್ರಿ? ಸಮಭಿನ್ನ ರಾಶಿ ಎಷ್ಟಕ್ಕವು? ಮೂವತ್ತೆರಡು ಡಿವೈಡೆಡ್ ಬೈ ಹನ್ನೆರಡು, ಮೂವತ್ತ್ಮೂರು ಡಿವೈಡೆಡ್ ಬೈ ಹನ್ನೆರಡು. ಹ್ಮ್ ಈ ರೀತಿಯಾಗಿ ಬರ್ತೈತಿ. ಇನ್ನು ನೋಡ್ರಿ ಮುಂದಿನ ಪ್ರಶ್ನೆ ಎಚ್ ಹದಿಮೂರು ಡಿವೈಡೆಡ್ ಬೈ ಆರು, ಒಂದು ಡಿವೈಡೆಡ್ ಬೈ ಒಂಬತ್ತು. ಇಲ್ಲಿ ನೋಡ್ರಿ ಇದು ಒಂದ ಮಗ್ಯಾಗ ಬರ್ತಾವ, ಅದರ ಸಂಬಂಧ ಲಸ ತೆಗೆದ್ಬಿಟ್ನು. ಆರು ಮತ್ತು ಒಂಬತ್ತರ ಲಸ ಎಷ್ಟಾಕತಿ? ಮೂರನ್ ಮಗ್ಯಾಗ ಅದಾವ ಇವೆರಡು, ಮೂರ ಎರಡ್ಲೆ ಆರ, ಮೂರ್ ಮೂರ್ಲೆ ಒಂಬತ್ತ. ಮತ್ ನೋಡ್ರಿ ಮೂರು ಒಂದ್ಲೆ ಮೂರ್ ರೀ, ಇದ ಎರಡು ಹಿಂಗ ಇಡ್ರಿ. ಮತ್ ನೋಡ್ರಿ ಎರಡು ಒಂದ್ಲೆ ಎರಡ. ಹ್ಮ್ ಇದು ಒಂದ್ ಇಲ್ಲಿ ಬತ್ತು ಅಂದ್ರೆ ಎಲ್ಲಕ್ಕೆಲ್ಲ ಪೂರ್ಣವಾಗಿ ಭಾಗೋದು ರೀ. ಪೂರ್ಣವಾಗಿ ಭಾಗೋತಂದ್ರೆ ಎಷ್ಟು ಉಳಿತು? ಮೂರು ಮೂರು ಎರಡು, ಮೂರ್ ಮೂರ್ಲೆ ಒಂಬತ್ತ, ಒಂಬತ್ತು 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 ಒಂಬತ್ತೆರಡ್ಲೆ ಹದಿನೆಂಟ, ಹದಿನೆಂಟು ಬತ್ರಿ. ಈಗ ನೋಡ್ರಿ ಇಲ್ಲಿ ನಾವು ಭಾಗಲಬ್ಧ ಮಾಡಿ ಭಾಗ ಅಂದ್ರ ಗುಣಲಬ್ಧ ಮಾಡ್ಕೊ ಛೇದಗಳ ಗುಣಲಬ್ಧ ಮಾಡ್ಕೊಂಡಿದ್ದೀವಿ ಅಂತ ತಿಳ್ಕೊರಿ. ಇಲ್ಲಿ ಎಷ್ಟು ಬರ್ತಿತ್ತು? ಎಟ್ಟು ಆರೊಂಬತ್ಲೆ ಆರೊಂಬತ್ಲೆ ಐವತ್ನಾಲ್ಕು ಬರ್ತಿತ್ತು. ಐವತ್ನಾಲ್ಕು ಅಂದ್ರ ಗುಣ್ಸಾಕ್ ಸ್ವಲ್ಪ ಇದನ್ನಾಕೈತ್ರಲ್ಲ, ಅದ್ರ ಸಂಬಂಧ ಇದ ಹದಿನೆಂಟು ಬರತೈತಿ. ಇದು ಈಸಿ ಆಕೈತ್ಲೆ, ಅದ್ರ ಸಂಬಂಧ ಈ ರೀತಿ ಮಾಡೋದ್ರಿ. ಲಸ ಯಾವಾಗ ತೆಗಿದ್ ನಾವ? ಎರಡು ಒಂದ ಮಗ್ಯಾಗ ಬಂದು ಅಂದ್ರ ಲಸ ತೆಗೀರಿ, ಅಥವಾ ಒಂದು ಎರಡು ಮಗ್ಯಾಗ ಬರ್ಲಿಲ್ರಿ ಅಂದ್ರ ಅದ ನೀವು ಛೇದಗಳ ಬಾ ಗುಣಲಬ್ಧ ಮಾಡ್ರಿ. ಹ್ಮ್ ಹದಿಮೂರು ಡಿವೈಡೆಡ್ ಬೈ ಆರು into dash is equal to dash is equal to ಎಷ್ಟು ಬರ್ಬೇಕು ನನಗೆ? ಹದಿನೆಂಟು ಬರ್ಬೇಕು. ಹ್ಮ್ ನೋಡ್ರಿ one divided by nine into dash is equal to dash is equal to ಹದಿನ ಎಷ್ಟು ಬರ್ಬೇಕು? ಹದಿನೆಂಟು ಬರ್ಬೇಕು. ನೋಡ್ರಿ ಆರಕ್ಕೆ ಎಷ್ಟರಲ್ಲಿ ಗುಣಾಕಾರ ಮಾಡ್ರೆ ಹದಿನೆಂಟು ಬರ್ತೈತಿ? ಆರು ಮೂರ್ಲೆ ಹದಿನೆಂಟು, ಹಂಗಾರ ಅಂಶ ಒಳಗು ಮೂರು ಬರ್ತೈತಿ. ಇಲ್ಲಿ ಏನ್ ಬರ್ತೈತಿ? ಹದಿಮೂರು ಇಂಟು ಮೂರು. ಇಲ್ಲಿ ಏನ್ ಬರ್ತೈತಿ? ಆರು ಇಂಟು ಮೂರು, ಆರು ಆರು ಮೂರ್ಲೆ ಹದಿನೆಂಟು ರೀ. ಹದಿಮೂರು ಒಂದು ಹದಿಮೂರು, ಹದಿಮೂರು ಎರಡ್ಲೆ ಹದಿಮೂರು ಎರಡ್ಲೆ ಇಪ್ಪತ್ತಾರು, ಹದಿಮೂರು ಮೂರ್ಲೆ ಮೂವತ್ತೊಂಬತ್ತು, ಮೂವತ್ತೊಂಬತ್ತು ಬರ್ತೈತಿ. ಹ್ಮ್ ಇನ್ ನೋಡ್ರಿ ಹ್ಮ್ ಏನು one divided by nine. One divided by ನೈನಿಗೆ ಎಷ್ಟರಲ್ಲೇ ಗುಣಿಸಿದ್ರೆ ಹದಿನೆಂಟು ಬರ್ತೈತ್ರಿ? ಎರಡರಲ್ಲೇ. ಮ್ಯಾಲೂ ಎರಡು ಬರ್ತೈತಿ. ಒಂದು ಇಂಟು ಎರಡು ಆಕೈತಿ. ಇದು ಒಂಬತ್ತು ಇಂಟು ಎರಡು ಆಕೈತಿ. ಎರಡು ಒಂದ್ಲೆ ಎರಡು ರೀ, ಎರಡು ಒಂಬತ್ಲೆ ಹದಿನೆಂಟು. ಹಂಗಾದ್ರೆ ಹದಿಮೂರು ಡಿವೈಡೆಡ್ ಬೈ ಆರು ಮತ್ತು ಒಂದು ಡಿವೈಡೆಡ್ ಬೈ ಒಂಬತ್ತರ ಏನ್ರಿ ಸಮಭಿನ್ನ ರಾಶಿಗಳು, ಸಮ ಭಿನ್ನ ರಾಶಿಗಳು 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 ಯಾವ್ರಿ? ಮೂವತ್ತೊಂಬತ್ತು ಡಿವೈಡೆಡ್ ಬೈ ಹದಿನೆಂಟು ಮತ್ತು ಎರಡು ಡಿವೈಡೆಡ್ ಬೈ ಹದಿನೆಂಟು. ಈ ರೀತಿಯಾಗಿ ನಿಮಗೆ ಬರ್ತೈತಿ. ಮುಂದಿನ ಅಭ್ಯಾಸಗಳನ್ನು ಮುಂದಿನ ವಿಡಿಯೋ ಒಳಗೆ ನೋಡೋಣ. ಇನ್ನು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಗೆ ಹೊಸ ಹೊಸ ವಿಡಿಯೋಗಳು ಬರ್ತಾವು. ಹಂಗೆ ಪ್ಲೀಸ್ ನೀವು ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೇನಾಕತ್ರಿ, ಹೊಸ ಹೊಸ ವಿಡಿಯೋಗಳನ್ನು ಮಾಡಿ ಹಾಕಾಕ ಪ್ರೋತ್ಸಾಹ ಸಿಗ್ತೈತಿ. ನೀವು ನಿಮಗೇನಾರ ಪ್ರಾಬ್ಲಮ್ಗಳು ಇದ್ದು ಅಂದ್ರೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಧನ್ಯವಾದಗಳು.